ಪಕ್ಕಾ ಹಳ್ಳಿ ಶೈಲಿಯ goddu khara ಮಾಡೋಣ ಅಂತ ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ. ತುಂಬ ದಿನಗಳ ತುಂಬ ತಿಂಗಳಾಗಿತ್ತು ನಮ್ಮ ಮನೇಲಿ goddu khara ಮಾಡಿ. ಅವನು ಯಾವಾಗಾದರೂ ಕೇಳ್ತಾ ಇರ್ತಾನೆ. ಸೊ ಇವತ್ತು ಕೇಳ್ದ, ಹಾಗಾಗಿ goddu khara ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಾನೊಬ್ಬಳೇ ತಿಂದರೆ ಏನು ಚೆಂದ, ಹಾಗೆ ನಿಮಗೂ ಶೇರ್ ಮಾಡೋಣ ಅಂತ ನಮ್ಮನೆ ಶೈಲಿಯಲ್ಲಿ ಪಕ್ಕ ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದ ಗೊಡ್ಡು ಖಾರನ ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಸ್, ಗೊಡ್ಡು ಖಾರಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ನಾನಿಲ್ಲಿ ಈರುಳ್ಳಿ ಮೀಡಿಯಮ್ ಸೈಜ್ನ ಮೂರು ತೊಗೊಂಡಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಮೆಣಸ್ಕಾಳು ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ನಿಂಬೆ ಗಾತ್ರದಷ್ಟು ನಿಮ್ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಹತ್ತು ಒಣಗಿರೋದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಪ್ಷನಲ್ ಇದು, ನಿಮಗೆ ಬೇಕಿದ್ದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನನ್ನ ಮಕ್ಕಳು ಬೇರೆ ತಿಂತಾರಲ್ಲ ಅಂದ್ಬಿಟ್ಟು ಡ್ರೈ ಚಿಲ್ಲಿನ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಕಡ್ಡಿಯಷ್ಟು ಕರಿಬೇವು, ಹಸಿ ಕರಿಬೇವು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ goddu khara ಮಾಡಿದ್ರೆ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಊರ್ತಾಯಿದೆ. ಈಗ ಈ ಈರುಳ್ಳಿನ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಟು ಟು ತ್ರೀ ಮಿನಿಟ್ಸ್ನ ಗ್ಯಾಸಲ್ಲಿ ರೋಸ್ಟ್ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಸುಮ್ಮನೆ ಜರ್ರ ಅನಿಸ್ಬೇಕು. ಆ ಒರಳು ಕಲ್ಲಲ್ಲಿ ರುಬ್ಬಿ ತಿಂದ್ರೇ ತುಂಬ ನುಣ್ಣಗೆ ರುಬ್ಬಬಾರ್ದು ಈ ಈರುಳ್ಳಿನ. ಚಟ್ನಿ ಅಷ್ಟೇ, ನಾವು goddu khara ಅಂತೀವಲ್ಲ, ಅದನ್ನ ಮೊದಲಿಗೆ ಖಾರನ ಹರಿತಾ ಇದ್ದಿದ್ದು ನಾವು. ಇವಾಗ ಎಲ್ಲಿದೆ ನಮ್ಮ ಮನೇಲಿ ಇಲ್ವಲ್ಲ, ಒಳಕಲ್ಲು ಇಲ್ಲ. ಸೊ ಹಾಗಾಗಿ ಮಿಕ್ಸಿಯಲ್ಲೇ ರುಬ್ಬಬೇಕು. ಬನ್ನಿ ಫಸ್ಟು ಈರುಳ್ಳಿನ ರೋಸ್ಟ್ ಮಾಡೋಣ. ಎಸ್, ಈಗ ನಾನು ಈರುಳ್ಳಿನ ಈ ಥರ ಫೋರ್ಕ್ಗೆ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲಿಗಾಗಿದ್ದಿದ್ರೆ ಹಂಡ ಒಲೆಯಲ್ಲಿ ಉರಿ ಹಾಕ್ತಿದ್ವಲ್ಲ, ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋಕ್ಕೆ ಅಂತ. ಆ ಒಲೆಗೆ ಹಾಕಿ ಕೆಂಡದ ಮೇಲೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ಮತ್ತೆ ಎತ್ಕೊಂಡು ಬರ್ತಿದ್ವಿ. ಈಗ ಹಂಡ ಒಲೆನೂ ಇಲ್ಲ, ಕೆಂಡನೂ ಇಲ್ಲ, ಬರೀ ಗ್ಯಾಸ್ ಒಂದು ಬಿಟ್ಟರೆ. ಸೊ ಅದಕ್ಕೆ ಗ್ಯಾಸ್ ಮೇಲೇ ಈ ಥರ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇದು ರೋಸ್ಟ್ ಆದಮೇಲೆ ಅದು ತಣ್ಣಗೆ ಆದಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಮುದ್ದೆಗಾಗಿರಲಿ ಅನ್ನಕ್ಕಾಗಿರಲಿ ತುಂಬ ಸಖತ್ತಾಗಿರುತ್ತೆ ಕಾಂಬಿನೇಷನು. ನೀವೇನಾದರೂ ನಾನ್ ವೆಜ್ ಅವ್ರು ಹಾಗಿದ್ದರೆ ಮುದ್ದೆಗಿಡ್ಕೊಂಡು ಒಂಚೂರು ಸಾಮ್ goddu khara ಹಾಕ್ಕೊಂಡು ತುಪ್ಪ ಬಿಟ್ಕೊಂಡು ಸೈಡ್ಗೆ ಏನಾದರೂ ಕಬಾಬ್ ಪೀಸ್ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ, ಸಖತ್ತಾಗಿರುತ್ತೆ ಈ goddu khara ಅಂತೂ. ಜ್ವರ, ಚಳಿ ಜ್ವರ ಬಂದಾಗ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಎಸ್, ಬನ್ನಿ ಈಗ ಎಲ್ಲ ಈಗಲೇ ಮಾತಾಡೋದು ಬೇಡ. ಫಸ್ಟ್ಗೆ ಈರುಳ್ಳಿನ ರೋಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಗ್ರೈಂಡ್ ಮಾಡಿಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿಂತ ತಿಂತ ಮಾತಾಡ್ತಾ ಹೋಗೋಣ. ಎಸ್, ಈರುಳ್ಳಿನ ಈ ಥರ ಸುಟ್ಕೊಂಡಿದ್ದಾಯಿತು. ಒಬ್ಬೊಬ್ಬರು ಮೆಣಸಿನ್ಕಾಯಿನೂ ಆ ಥರ ಸುಟ್ಕೊತಾರೆ, ನಾನೇನು ಮೆಣಸಿನ್ಕಾಯಿನ ಸುಟ್ಕೊತಿಲ್ಲ. ಎಸ್, ಈರುಳ್ಳಿನ ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸುಮ್ಮನೆ ಜರ್ರ ಅನ್ಸೋದು, ಆಫ್ ಮಾಡೋದು, ಆ ಥರ ಮಾಡಿಬಿಟ್ಟು ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ.
ಹೇಸಿಲ್ ನಾವು ಸುಟ್ಕೊಂಡಿರುವಂತಹ ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಒನ್ ಬೈ ಒನ್ ನಾನಿಲ್ಲಿ ಫಸ್ಟು ಮೆಣಸ್ಕಾಳು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ, ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು ಹಾಕ್ಕೊಂಡೆ, ಒಣಗಿರುವಂತಹ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ, ಹಸಿ ಕರಿಬೇವನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಾವು ಮಿಕ್ಸಿನ ತಿರುಗಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಎಸ್, ಹೀಗೆಲ್ಲ ಆ್ಯಡ್ ಮಾಡಿದ್ದು ಆಯಿತು. ಬನ್ನಿ ಮಿಕ್ಸಿ ಹಾಕ್ಕೊಂಡು ಬರೋಣ. ಎಸ್, ನೋಡ್ತಾ ಇದ್ದೀರಾ, goddu khara ರೆಡಿಯಾಗಿದೆ. ಘಮ ಘಮ ಅಂತ ಇದೆ. ನೋಡ್ತಿದ್ರೇ ಬಾಯಲ್ಲಿ ಈಗ ನೀರು ರುಚಿ ಬರ್ತಾ ಇದೆ. ಇದನ್ನ ಈಗ ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈಗ ಇದನ್ನು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ಕೊತ ಮಾತಾಡೋಣ ಬನ್ನಿ. ಎಸ್ ವೀಕ್ಷಕರೇ, goddu khara ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನನೂ ರೆಡಿಯಾಗಿದೆ. ಫುಲ್ ಹೊಗೆ ಆಗ್ತಾಯಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಬೇರೆ ಹಾಕ್ಕೊಂಡು ಈ goddu khara ತಿಂತಾಯಿದ್ರೆ ಏನು ಮಜಾ ಇರುತ್ತೆ ಗೊತ್ತಾ? ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನೀವೊಮ್ಮೆ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಿಸಿ ಬಿಸಿ ಬೇರೆ ಇದೆ ನೋಡಿ, ಏನು ಸಖತ್ತಾಗಿದೆ ಗೊತ್ತಾ ಕಾಂಬಿನೇಷನ್ನು. ಈ goddu kharana ಹೊರಗಡೆ ಬೇಕಾದರೆ ನೀವು ಒಂದು ಹತ್ತು ದಿನ ಕಾಲ ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ ಇದೆ ಅಂದರೆ ಒಂದು ಹದಿನೈದು ದಿನ ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಯಾವುದೇ ಥರ ಕೆಟ್ಟೋಗೋದಿಲ್ಲ. ಇದಕ್ಕೆ ಯಾವುದೇ ಥರ ನೀರು ಆ್ಯಡ್ ಮಾಡಿರೋದಿಲ್ವಲ್ಲ, ಸೊ ಹಾಗಾಗಿ ಸಖತ್ತಾಗಿದೆ ಫ್ರೆಂಡ್ಸ್ ಕಾಂಬಿನೇಷನ್ ಅಂತೂ. ನಿಮ್ಗೇನಾದರೂ ಚಳಿ ಜ್ವರ ಬಂದಿದ್ದರೆ goddu khara ಮಾಡಿಸ್ಕೊಂಡು ತಿಂದು ಚಳಿ ಜ್ವರನ ಓಡಿಸ್ಬಿಡಿ. ನಾನಿವಾಗ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. Thank you, bye bye. Video ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ರೆಸಿಪೀಸ್ಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸರಿ ಈಗ goddu khara ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಅನ್ನ ರೆಡಿಯಾಗಿದೆ, ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತಿಂದ್ಬಿಟ್ಟು ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then, bye.